Hi all, welcome back to my YouTube channel Swati Hegde Vlogs. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ತುಂಬ ದಿನದಿಂದ ಅಂಕಿತಾ ಅನ್ನೋರು ನೀವು ಕಾರ್ ಡ್ರೈವ್ ಮಾಡೋ ವಿಡಿಯೋನ ಅಪ್ಲೋಡ್ ಮಾಡಿ, ಕಾರ್ ಡ್ರೈವಿಂಗ್ ವಿಡಿಯೋ ಅಪ್ಲೋಡ್ ಮಾಡಿ ಅಂತ ಕೇಳ್ತಾನೆ ಇದ್ರು. ಸೊ ಅಂಕಿತಾ ಅವರೇ, ಈ ವಿಡಿಯೋ ನಿಮಗೋಸ್ಕರ. ಏ ವೇಟ್ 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 ವೇಟ್, ನಾನೇನು ಅಂಕಿತಾ ಅಲ್ಲ ಅಂತ ಕಟ್ ಮಾಡ್ಕೊಂಡು ಹೊರಟ್ರಾ? ಇಲ್ಲ ಇಲ್ಲ, ನೀವು ಎಂಡ್ ತನಕ ನೋಡಿ ವಿಡಿಯೋನ, ನಿಮಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಳ್ತೀನಿ. So let start. ಅವ್ರು ಮತ್ತೆ ಈಗ ರೀಸೆಂಟ್ ಆಗಿ ಬೇರ್ ಫೂಟ್ ಅಲ್ಲಿ ನೀವು ಕಾರ್ ಡ್ರೈವ್ ಮಾಡಿದ್ರೆ ಅದ್ರ ರಿಲೇಟೆಡ್ ಹಾಕಿ ಅಂತ ಹೇಳ್ತಾ ಇದ್ರು. ಸೊ ನಾನು ಮೊದಲೆಲ್ಲ ಸ್ಲಿಪ್ಪರ್ ಹಾಕೊಂಡು ಇಲ್ಲ ಶೂ ಹಾಕೊಂಡು ಓಡಿಸ್ತಾ ಇದ್ದೆ. ಇವಾಗ ರೀಸೆಂಟ್ ಆಗಿ ನಾನು ಬೇರ್ ಫೂಟ್ ಅಲ್ಲಿ ಓಡಿಸೋದನ್ನ ಟ್ರೈ ಮಾಡ್ತಾ ಇದ್ದೀನಿ. ನನಗೆ ತುಂಬಾನೇ ಕಂಫರ್ಟ್ ಆಗಿದೆ. ಗಾಡಿ ನ್ಯೂಟ್ರಲ್ ಮಾಡ್ಕೊಂಡು ಕ್ಲಚ್ ಮತ್ತೆ ಬ್ರೇಕ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಗಾಡಿ ಸ್ಟಾರ್ಟ್ ಮಾಡಿ ಹೊರಡುವಾಗ ಇಲ್ಲಿ ಯಾವುದೇ ರೀತಿಯಾದಂತಹ ವಾರ್ನಿಂಗ್ ಲೈಟ್ಸ್ಗಳಿರಬಾರ್ದು, ಎಲ್ಲ ನೀಟಾಗಿರ್ಬೇಕು. ಅಂದ್ರೆ ಮಾತ್ರ ನೀವು ಮುಂದೆ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ಬೋದು. ಸೊ ಫಸ್ಟ್ ಗೇರ್ ಹಾಕ್ತಾ ಇದ್ದೀನಿ. ಸೊ ಅಂಕಿತಾ ಅವರೇ, ನಾನು ನಿಮಗೆ ಲಾಸ್ಟ್ ಟೈಮ್ ಹೇಳಿರೋ ಹಾಗೆ ನೀವು ಯಾವುದೇ ರೀತಿಯಾದ ಯೂಟ್ಯೂಬ್ ವಿಡಿಯೋಗಳನ್ನು ನೋಡಿಕೊಂಡು ಡ್ರೈವಿಂಗ್ ಎಲ್ಲ ಕಲ್ತ್ಕೊಳ್ಳೋಕ್ಕಾಗಲ್ಲ. ನೀವು ಡ್ರೈವಿಂಗ್ ಸ್ಕೂಲ್ಗೋ ಇಲ್ಲ ನಿಮ್ಮ ಮನೇಲೇ ಯಾರಾದರೂ ಗೊತ್ತಿರೋರು ಕಲ್ಸ್ಕೊಟ್ರೆ ಅವ್ರ ಹತ್ರನೇ ನೀಟಾಗಿ ಕಲ್ತ್ಕೊಳ್ಳಿ. ನಾನು ಸುಮ್ಮನೆ ಇದು ವ್ಲಾಗ್ ಮಾಡ್ತಾ ಇರೋದಷ್ಟೇ, ನಾನೇನು ಡ್ರೈವಿಂಗ್ ಹೇಳ್ಕೊಡ್ತಾ ಇಲ್ಲ. ಯಾರಾದ್ರೂ ಅಷ್ಟೇ ವಿಡಿಯೋ ನೋಡಿ ಕಲಿಯಕ್ಕೆ ಹೋಗಬೇಡಿ. ನನಗೆ ಬ್ಯಾಂಗ್ಳೂರಿನ ಟ್ರಾಫಿಕಲ್ಲಿ ಗಾಡಿ ಓಡಿಸೋದ್ಕಿಂತ ನಮ್ಮೂರಿನ ಗ್ರೀನ್ರಿಯಲ್ಲಿ ಗಾಡಿ ಓಡಿಸೋದೇ ತುಂಬಾನೇ ಖುಷಿ. ನಮ್ಮ ಮಲೆನಾಡು ಅದಕ್ಕೆ ಅಲ್ವಾ ಫೇಮಸ್ಸು ಗ್ರೀನ್ರಿಗೆ. ನನ್ಗಂತೂ ಮಲೆನಾಡಿನ ಹುಡುಗಿ ಅಂತ ಹೇಳಿಸ್ಕೊಳ್ಳೋದಿಕ್ಕೆ ತುಂಬಾನೇ ಖುಷಿ ಆಗುತ್ತೆ. ನೀವೂ ಒಂದಲ್ಲ ಒಂದ್ಸರಿ ನಮ್ಮ ಮಲೆನಾಡನ್ನ ವಿಸಿಟ್ ಮಾಡಲೇಬೇಕು, ಇಲ್ಲಿನ ಗ್ರೀನ್ರಿಯನ್ನ ಎಂಜಾಯ್ ಮಾಡಲೇಬೇಕು. ಇವಾಗ ಸರ್ಕಾರದವರು ಬೇಡ್ತಿ, ವರದ ಮತ್ತೆ ಅಘನಾಶಿನಿ ನದಿ ಜೋಡಣೆಯನ್ನ ಮಾಡೋ ಯೋಜನೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಅದರಿಂದಾನೇ ತುಂಬಾ ಪರಿಣಾಮ ಆಗುತ್ತೆ ನಮ್ಮ ಪಶ್ಚಿಮ ಘಟ್ಟಗಳ ಮೇಲೆ. ಕಾಡು ನಾಶ ಆಗುತ್ತೆ, ಈ ಗ್ರೀನ್ರಿ ಎಲ್ಲ ನಾಶ ಆಗುತ್ತೆ. ನಾವೆಲ್ಲ ಈ ನದಿ ಜೋಡಣೆ ಬೇಡ ಅಂತ ಹೋರಾಟ ಮಾಡ್ತಾ ಇದೀವಿ. ನೀವೆಲ್ರೂ ಇದ್ರ ಕೈ ಇದಕ್ಕೆ ಕೈ ಜೋಡಿಸಿ ನಾವೆಲ್ಲ ಒಟ್ಟಾಗಿ ಹೋರಾಡಿ ಪಶ್ಚಿಮ ಘಟ್ಟಗಳನ್ನ ಉಳಿಸೋಣ. ಯಾವಾಗ್ಲೂ ಅಷ್ಟೇ ನೈಸರ್ಗಿಕವಾಗಿಯೇ ಇರುವಂತಹ ನದಿಗಳು, ಮರಗಿಡಗಳೆಲ್ಲ ಅವು ಅವ್ರ ಪಾಡಿಗೆ ಹೇಗ್ ಬೇಕೋ ಹಾಗೆ ಬೆಳ್ಕೊಂಡಿರುತ್ತೆ. ಅದನ್ನ ನಾವು ತಡೆದು ಇನ್ನೇನೋ ಮಾಡಕ್ ಹೋಗ್ತೀವಿ ಅಂತ ಹೇಳಿದ್ರೆ ಅದ್ರ ದುಷ್ಪರಿಣಾಮ ತುಂಬಾನೇ ಭಯಂಕರವಾಗಿರುತ್ತೆ. ಆಮೇಲೆ ಪಶ್ಚಾತ್ತಾಪ ಪಟ್ರೆ ಏನೂ ಪ್ರಯೋಜನ ಇಲ್ಲ. ಹಾಗಾಗಿ ಇವಾಗ್ಲೇ ಎಚ್ಚೆತ್ಕೊಂಡು ನಾವೆಲ್ಲ ಪಶ್ಚಿಮ ಘಟ್ಟಗಳನ್ನ ಉಳಿಸೋಣ. Prevention is better than cure. ನಾವು ಯಾವುದೇ ಗಾಡಿ ಡ್ರೈವ್ ಮಾಡುವಾಗ ಮೋಸ್ಟ್ ಇಂಪಾರ್ಟೆಂಟ್ ನಮ್ಮ ಸೇಫ್ಟಿ ಆಗಿರುತ್ತೆ. ಸೊ ನೀವು ಫೋರ್ ವೀಲರ್ ಓಡಿಸ್ತಾ ಇದ್ದೀರಾ ಅಂದರೆ ಸೀಟ್ ಬೆಲ್ಟ್ನ ಮಿಸ್ ಮಾಡ್ದೇನೆ ಹಾಕೋಬೇಕು. ಸೀಟ್ ಬೆಲ್ಟ್ ಹಾಕಿದ ಮೇಲೇ ಗಾಡಿ ಸ್ಟಾರ್ಟ್ ಆಗಬೇಕು. ಹಾಗೆಯೇ ಟೂ ವೀಲರ್ ಓಡಿಸೋವಾಗ ಹೆಲ್ಮೆಟ್ ಹಾಕಿದ ಮೇಲೇ ಗಾಡಿ ಸ್ಟಾರ್ಟ್ ಆಗಬೇಕು. ಅಲ್ಲಿ ತನಕ ಗಾಡಿ ಸ್ಟಾರ್ಟ್ ಮಾಡಲೇಬಾರ್ದು. ಜೊತೆಗೆ ನಾವು ಎಲ್ಲ ಟ್ರಾಫಿಕ್ ರೂಲ್ಸ್ನ ಫಾಲೋ ಮಾಡಬೇಕಾಗುತ್ತೆ, ಯಾವುದನ್ನು ಕೂಡ ಮಿಸ್ ಮಾಡಬಾರ್ದು. ಅದು ಟ್ರಾಫಿಕ್ ರೂಲ್ಸ್ ಎಲ್ಲ ಇರೋದು ನಮ್ಮ ಒಳ್ಳೇದಕ್ಕೇನೆ ಆಗಿರುತ್ತೆ. ಸೊ ಎಕ್ಸಾಂಪಲ್ಲು, ನಮ್ಮ ಲೇನು ಲೇನ್ ಡಿಸಿಪ್ಲಿನ್ ಮೇಂಟೈನ್ ಮಾಡೋದು, ಜೊತೆಗೆ ಅಲ್ಲಿರೋ ಸಿಗ್ನಲ್ಗಳನ್ನೆಲ್ಲ ನೋಡಿಕೊಂಡು, ಕರ್ವಿಂಗು ಎಲ್ಲ ನೋಡಿಕೊಂಡು ಗಾಡಿ ಓಡಿಸೋದು, ಓವರ್ಟೇಕ್ ಮಾಡುವಾಗ ಇರಬೇಕಾದ ರೂಲ್ಸನ್ನೆಲ್ಲ ನಾವು ಫಾಲೋ ಮಾಡೋದು, ನಮಗೆ ನೀಟಾಗಿ ರೋಡ್ ಯಾವಾಗ ಕಾಣಿಸ್ತಾ ಇದೆ ಆವಾಗ ಮಾತ್ರ ನಾವು ರೋ ಓವರ್ಟೇಕ್ ಮಾಡಬೇಕು, ಇಲ್ಲಾಂದರೆ ಓವರ್ಟೇಕ್ ಮಾಡೋಕ್ಕೆ ಹೋಗಲೇಬಾರ್ದು. ಹೀಗೆ ಯಾವ್ಯಾವ ಟ್ರಾಫಿಕ್ ರೂಲ್ಸ್ ಇದೆಯೋ ಎಲ್ಲಾನು ಫಾಲೋ ಮಾಡಿಕೊಂಡು ಸೇಫಾಗಿ ಓಡಿಸಿ. ಸೊ ಇಲ್ಲಿಗೆ ಈ ವಿಡಿಯೋನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಮಿಸ್ ಮಾಡದೆ ನೋಡ್ತಾ ಇರಿ Swati Hegde vlogs. Thank you, thanks for watching.